ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಕರ್ನಾಟಕದಲ್ಲಿ ದೊಡ್ಡಮನೆ ಕುಟುಂಬ, ದೊಡ್ಡಮನೆ ಕುಟುಂಬ ದಾನಶೂರ ಕರ್ಣ ಕುಟುಂಬ ಅಲ್ವಾ? ಇದು ಆಲ್ರೆಡಿ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇಡೀ ಜಗತ್ತಿಗೆ ಅಪ್ಪು ಬಾಸಿಂದ ಈ ವಿಷಯ ಹೊರಗಡೆ ಬಂತು. ದೊಡ್ಡ ಮನೆ ಕುಟುಂಬ ದಾನ ಧರ್ಮ ಮಾಡಿದ್ರಲ್ಲಿ ಎತ್ತಿದ ಕೈ ಅಂತ. ಯಾವುದ್ಯಾವುದೋ ಚಾನಲ್ಗಳು, ಹಿಂದಿ ಇಂಗ್ಲೀಷ್ ಚಾನಲ್ಗಳೆಲ್ಲ ಬೆಂಗಳೂರಿಗೆ ಬಂದು ಪುಣ್ಯಭೂಮಿ ಹತ್ರ ಹೋಗಿ ಯಾರ್ಯಾರು ಹಿಂದಿ ಆ್ಯಕ್ಟ್ರೆಸ್ಸು ಗುಟ್ಕಾ ಅಡ್ವರ್ಟೈಸ್ಮೆಂಟ್ಗೆಲ್ಲ ಬರ್ತಾರೆ, ಇಲ್ಲಿ ನೋಡಿ ಈ ಮಹಾನ್ ಭಾವರು ಎಂತೆಂಥ ಒಳ್ಳೆ ಸಾಧನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಚಾನಲ್ಗಳು ಎಂಟ್ರಿ ಮಾಡ್ಕೊಂಡೋಗಿದ್ದಾರೆ. ಇದಕ್ಕೆಲ್ಲ ಅಡಿಪಾಯಿ ಆಗ್ತಾರಲ್ಲ, ಆ ಅಡಿಪಾಯಿನ ವಿಷಯ ನಾನು ನಿಮ್ಗೆ ಹೇಳ್ತೀನಿ ಇವತ್ತು. ಅಣ್ಣವರು, ಅಮ್ಮವರು, ಶಿವಣ್ಣ, ರಾಘಣ್ಣ, ಅಪ್ಪು ಎಲ್ಲರೂ ದಾನ ಧರ್ಮ ಮಾಡಿ ಕರ್ನಾಟಕ ನಮಗೇನು ಕೊಟ್ಟಿದೆ, ನಾವು ಕರ್ನಾಟಕಕ್ಕೆ ಏನು ಕೊಟ್ಟಿದ್ದೀವಿ ಅನ್ನೋದನ್ನ ತೋರಿಸ್ಕೊಟ್ರು. ಈ ವಿಷಯದ ಮಾಹಿತಿ ನಿಮಗೊಂದು ಒಂದು ಒಂದು ನಡೆದ ಘಟನೆ ಮಾಹಿತಿ ನಾನು ನಿಮ್ಗೆ ಹೇಳ್ತೀನಿ. ಒಂದು ಹಾಡು ಇಡೀ ಕನ್ನಡ ಚಿತ್ರರಂಗವನ್ನೇ ಬದಲಾಯಿಸಿದ ಅಂಥ ಹಾಡು, ಮತ್ತು ಒಂದು ಹಾಡು ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ, ಆ ಹಾಡಿಂದ ಏನೇನಾಗತ್ತೆ, ಯಾವ್ದು ಆ ಹಾಡು? ಅದೇ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ. ಬರೀ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ ರೀ, ಇಡೀ ಭಾರತೀಯ ಚಿತ್ರರಂಗಕ್ಕೆ ಅಮೂಲ್ಯವಾದ ಶ್ರೇಷ್ಠ ಗಾಯಕನೊಬ್ಬ ನೀಡಿದಂಥ ಹಾಡು ಇದು. ಅಲ್ಲಿವರೆಗೂ ನಟ ಸಾರ್ವಭೌಮರಾಗಿದ್ದ ಅಣ್ಣವರು ಅನಂತರ ಗಾನ ಗಂಧರ್ವರಾದರು. ನೋಡಿ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಅಂತ ಅಣ್ಣವರು ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಆಡ್ತಾರೆ. ಆ ಹಾಡು ಇಡೀ ಕನ್ನಡ ಚಿತ್ರರಂಗವನ್ನೇ ಅಲ್ಲಾಡಿಸ್ಬಿಡುತ್ತೆ. ಚಿತ್ರ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ. ಆ ಹಾಡು ಪ್ರತಿಯೊಬ್ಬರ ಬಾಯಲ್ಲೂ ಆ ಒಂಥರ ಏನಪ್ಪ ಈ ಮಂತ್ರ ಆಗ್ಬಿಡುತ್ತೆ. ಎಲ್ಲೇ ಹೋದರೂ ಆ ಹಾಡು ನಿಮಗಿದ್ದೇ ಇರುತ್ತೆ. ಅಣ್ಣವ್ರ ಹಾಡು ಅಂದ ತಕ್ಷಣ ಇಡೀ ಕರ್ನಾಟಕನೇ ಒಂಥರ ಮೈ ಮನ ರೋಮಾಂಚನಗೊಂಡು ಆ ಹಾಡನ್ನ ಅಭಿಮಾನಿಗಳು, ಪ್ರತಿಯೊಬ್ಬ ಕನ್ನಡಿಗರು ಆನಂದಿಸ್ತಾರೆ.
ಈ ಹಾಡಿನ ಹಿಂದೆ ಹಲವಾರು ಘಟನೆಗಳಿರುತ್ತೆ ರೀ. ಈ ಹಾಡು ಹಾಡ್ತಾರೆ, ಚಿತ್ರ ಬಿಡುಗಡೆ ಆಗುತ್ತೆ, ಚಿತ್ರ ಭರ್ಜರಿ ಯಶಸ್ವಿ ಆಗುತ್ತೆ. ಆನಂತರ ಈ ಚಿತ್ರೋದ್ಯಮದ ಕನ್ನಡ ಚಿತ್ರರಂಗದ ಕೆಲವು ಕಿಡಿಗೇಡಿಗಳು ಹಾಗೂ ಕೆಲವು ಮಾಧ್ಯಮದವರು, ಪೇಪರ್ನವರು, ಆಗ ಹೆಚ್ಚಾಗಿ ಮಾಧ್ಯಮ ಇಲ್ಲದಿಂದ ಪೇಪರ್ವರೇ ಜಾಸ್ತಿ, ಇವರೆಲ್ಲರೂ ಈ ಹಾಡನ್ನು ಅಣ್ಣವರು ಬೇಕಂತಲೇ ಬರೆಸಿದ್ದಾರೆ, ಬೇಕಂತಲೇ ತಾವು ಹಾಡಿದ್ದಾರೆ ಅಂತ ಅಪಪ್ರಚಾರ ಮಾಡಲು ಶುರು ಮಾಡ್ತಾರೆ. ಯಾವ ಥರ ಅಪಪ್ರಚಾರ ಮಾಡ್ತಾರೆ? ಈ ಹಾಡನ್ನ ಪಿ.ಬಿ. ಶ್ರೀನಿವಾಸ್ ಅವರಿಗೆ ಹಾಡಿರೋದು, ಈ ಹಾಡಿಗೆ ಅವ್ರಿಗೆ ಟಾಂಗ್ ಕೊಟ್ಟಿರೋದು, ಇಷ್ಟು ವರ್ಷ ಅಂದರೆ ಸುಮಾರು ವರ್ಷಗಳ ಕಾಲ ಪಿ.ಬಿ. ಶ್ರೀನಿವಾಸ್ ಅವರ ವಾಯ್ಸ್ನಲ್ಲಿ ಅಣ್ಣವರ ಆ್ಯಕ್ಟಿಂಗ್ನಲ್ಲಿದ್ದಂಥದ್ದು. ಇನ್ಮೇಲೆ ನೀನು ಬೇಡ, ನಾನೇ ಇನ್ಮೇಲಿದು, ಈ ನೀನು ಲೆಕ್ಕಕ್ಕಿಲ್ಲ, ನಾನೇ ಇದು ಸೂಪರ್ ಸ್ಟಾರು ಅಂತೆಲ್ಲ ಒಂಥರ ಕೆಟ್ಟದಾಗಿ ಈ ಮಾಧ್ಯಮದವರು ಹಾಗೂ ಕನ್ನಡ ಚಿತ್ರರಂಗದ ಕೆಲವು ಕಿಡಿಗೇಡಿಗಳು ಹಬ್ಬಿಸ್ತಾರೆ. ಯಾವ ಥರ ಹಬ್ಬಿಸ್ತಾರೆ ಅಂದರೆ, ಅಣ್ಣವ್ರಿಗೆ ಒಂಥರ ಈ ವಿಷಯ, ಆ ವಿಷಯನ ಕೇಳಿ ಶಾಂತ ಸ್ವರೂಪವಾದಂಥ ಸರಳ ಸಜ್ಜನಿಕೆಯ ಮೂರ್ತಿಯಾದಂಥ ಅಣ್ಣವರು ಎಷ್ಟು ಕೋಪ ಬರ್ತಾರೆ ಅಂದರೆ, ಯಾರು ಎದುರು ಸಿಕ್ಕಿದ್ರೆ ಹೊಡಿಬೇಕು ಆ ಥರ ಕೋಪದಲ್ಲಿ ಬಂದ್ಬಿಡ್ತಾರೆ. ಅಷ್ಟು ಅಣ್ಣವ್ರ ಬಗ್ಗೆ ಅಷ್ಟು ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾರೆ. ಈ ಅಪಪ್ರಚಾರ ಆಗ್ತಾ ಇರೋ ಸಮಯದಲ್ಲೇ ಐಲ್ಯಾಂಡ್ ಅಣ್ಣವರ ರೂಮ್, ಐಲ್ಯಾಂಡ್ ಹೋಟ್ಲಲ್ಲಿ ರೂಮ್ ನಂಬರ್ 18ರಲ್ಲಿ ಅಣ್ಣವರು ಹಾಗೂ ಅಣ್ಣವರ ಸಹಪಾಠಿಗಳು ಕೆಲವರು ರೂಮಲ್ಲಿರ್ತಾರೆ. ಆಗ ಅಣ್ಣವ್ರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇದೇ ವಿಷಯದ ಚರ್ಚೆ ನಡೀತಾ ಇರ್ತದೆ. ಅಣ್ಣವ್ರು ಯಾವ ಥರ ಕೋಪ ಮಾಡ್ಕೊಂಬಿಡ್ತಾರೆ ಅಂದರೆ, ಈ ದೇವ್ರ ಮೇಲೆ ನಾನು ಹಣೆ ಇಟ್ಟು ಹೇಳ್ತೀನಿ ಪಾರ್ವತಿ, ಇದು ಈ ಹಾಡಿಂದ ಏನಾರ ನಾನು ಪಿ.ಬಿ. ಶ್ರೀನಿವಾಸ್ ಅವ್ರಿಗೆ ಟಾಂಗ್ ಕೊಟ್ಟಿರೋದೇ ಆಗಿದ್ದರೆ, ಅವ್ರಿಗೆ ಬಗ್ಗೆನೇ ನಾನು ಏನಾರ ಹಾಡಾಗಿದ್ದಿದ್ರೆ, ಮತ್ತು ಚಿತ್ರರಂಗದಲ್ಲಿ ಒಬ್ಬರು ಬೆಳೆದಿರೋಂಥ ವ್ಯಕ್ತಿನ ನಾನು ತುಳಿಯೋಕ್ಕೆ ಹೋಗಿದ್ದಿದ್ರೆ, ನಾನೇನಾರ ಅವ್ರನ್ನ ತುಳಿದು ನಾನು ಮುಂದೆ ಬರಬೇಕು ಅನ್ನೋ ಆಸೆ ಪಟ್ಟಿದ್ದಿದ್ರೆ, ದೇವರಣೆ ಹೇಳ್ತೀನಿ, ಅವತ್ತೇ ರಾಜ್ಕುಮಾರ್ ಸಾಯ್ತಾನೆ ಇದ್ದಾನೆ.
ಅವತ್ತೇ ರಾಜ್ಕುಮಾರ್ ಕತೆ ಮುಗೀತದೆ ರೀ. ಪಾರ್ವತಿ, ಇದು ಸತ್ಯ, ದೇವ್ರ ಮೇಲೆ ಆಣೆ ಅಂತ ಅಣ್ಣವರು ಒಂಥರ ರೋಷವಾಗಿ ಹೇಳ್ತಾರೆ. ನಾವೇನಾರು ಒಬ್ಬರನ್ನ ತುಳಿಬೇಕು ಅಂತ ಪ್ರಯತ್ನ ಪಟ್ಟರೆ ಮೇಲಿರೋ ದೇವ್ರು ನಮ್ಮನ್ನು ಬಿಡ್ತಾನೆ ಅಂದಿರಿ, ನಮ್ಮನ್ನು ತುಳಿತಾನೆ ಫಸ್ಟು ದೇವರು ಅಂತ ಅಣ್ಣವರು ತತ್ವಜ್ಞಾನಿ ಥರ ಹೇಳ್ತಾರೆ. ಅಲ್ಲಿರೋರೆಲ್ಲರೂ ಒಂಥರ ಮೂಕ ವಿಸ್ಮಯ ಥರ ಅಂತ ನೋಡ್ತಾ ಇರ್ತಾರೆ ಅಣ್ಣವ್ರು. ಯಾಕಂದರೆ ಅಣ್ಣವ್ರು ಅಲ್ಲಿವರೆಗೂ ಶಾಂತವಾಗಿದ್ದವರು. ಆ ರೂಮ್ನಲ್ಲಿ ಒಂಥರ ವೀರಾವೇಶವಾಗಿ ಒಂಥರ ಕೋಪದಿಂದ ಮಾತಾಡ್ತಾ ಇರ್ತಾರೆ. ಎಲ್ಲರಿಗೂ ಒಂಥರ ಏನಿದು ಅಣ್ಣವ್ರು ಹಿಂಗೆ ಮಾತಾಡ್ತಾರೆ ಅಂತ ಅಷ್ಟು ಬೇಜಾರಾಗೋಗ್ಬಿಡುತ್ತೆ ಅಣ್ಣವ್ರಿಗೆ. ನನಗೆ ಈ ಹಾಡು ಆಡೋದ್ರಿಂದ ಒಬ್ಬ ನನ್ನ ಹಾಡು ಆಡೋದ್ರಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಬೇರೆಯವ್ರಿಗೆ ಇದೆಲ್ಲ ಆಗುತ್ತೆ ಅಂದರೆ ಬೇಡವೇ ಬೇಡ ಈ ಹಾಡು ಆಡೋದು ನನಗೆ, ನಾನು ಬರೀ ನಟನೆ ಮಾಡ್ಕೊಂಡೇ ಇದ್ಬಿಡ್ತೀನಿ, ನನಗೆ ಇದು ಸವಾಸನೇ ಬೇಡ, ನನಗೆ ಯಾಕೆ ಬೇಕಿದು ಅಂತ ಒಂಥರ ಅಣ್ಣವರು ಸಿಕ್ಕಾಪಟ್ಟೆ ದುಃಖ, ಕೋಪ ಎಲ್ಲದರಿಂದಲೂ ಮಾತಾಡಿ ಅವತ್ತೊಂಥರ ಡಿಸ್ಟರ್ಬ್ ಆಗ್ಬಿಟ್ಟಿರ್ತಾರೆ ಅಣ್ಣವ್ರು. ಆಗ ಅಣ್ಣವ್ರು ಹೇಳ್ತಾರೆ, ನೋಡಿ ನಾನಿದು ಚಿ ಉದಯಶಂಕರ್ ಬರ್ಕೊಟ್ಟ ಹಾಡು, ಜಿ.ಕೆ. ವೆಂಕಟೇಶ್ ಅವರ ಸಂಗೀತದಲ್ಲಿ ಬಂದಂಥ ಹಾಡು ಇದು, ಹಾಡನ್ನ ಆಡದೆ ಅಷ್ಟೇ ಹೊರತು ಇದು ಯಾರಿಗೇ ಒಬ್ರಿಗೆ ನೋಯಿಸೋಕ್ಕಾಗಲಿ, ಇದು ಯಾರಿಗೇ ಒಬ್ರಿಗೆ ಭಾವನೆಗೆ ಧಕ್ಕೆಗಾಗಲಿ, ಇಲ್ಲ ಯಾರನ್ನೇ ಒಬ್ರನ್ನ ತುಳಿಯೋಕ್ಕಾಗಿ ನಾನು ಆಡಿಲ್ಲ. ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ನಾನು ಆಡಿಲ್ಲ. ಏನಾರು ಹಾಗಾಗಿದ್ದರೆ ನಾನೇನೂ ಮಾಡೋಕ್ಕಾಗಲ್ಲ. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ತಿಳ್ಕೊತಾರೋ ನಾನೇನೂ ಮಾಡೋಕ್ಕಾಗಲ್ಲ. ನನ್ನ ದೃಷ್ಟಿಯಲ್ಲಿ ನಾನೇನು ಅನ್ನೋದು ದೇವ್ರಿಗೆ ಗೊತ್ತು. ದೇವರು ನನಗೆ ಬೆಂಬಲವಾಗಿರ್ತಾನೆ. ನಾನು ಯಾರಿಗೂ ಆ ಥರ ಮಾಡಿಲ್ಲ, ನಾನು ಮಾಡೋದೂ ಇಲ್ಲ. ಹಾಗೇನಾರ ಜನ ತಿಳ್ಕೊಂಡ್ರು, ಇಲ್ಲ ಪೇಪರವ್ರು ತಿಳ್ಕೊಂಡ್ರು, ಇಲ್ಲ ಯಾರೇ ನಮ್ಮ ಚಿತ್ರರಂಗದವ್ರು ತಿಳ್ಕೊಂಡ್ರು, ನಾನೇನೂ ಮಾಡೋಕ್ಕಾಗಲ್ಲ. ನನ್ನ ದೃಷ್ಟಿ ನಾನು ಕರೆಕ್ಟಾಗಿದ್ದೀನಿ. ಹಾಗೇನಾದರೂ ಅವ್ರು ತಿಳ್ಕೊಂಡ್ರೆ ಅವ್ರ ಇಷ್ಟ, ಏನಾರ ಮಾಡಿಕೊಳ್ಳಿ ಬಿಡಿ, ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ, ನಾನು ನಿಯತ್ತಾಗಿದ್ದೀನಿ ಅಂತ ಅವತ್ತು ಅಣ್ಣನು ಎದೆ ತಟ್ಕೊಂಡು ಹೇಳ್ತಾರೆ ರೀ. ಇಲ್ಲಿ ಶುರುವಾಗತ್ತೆ ನೋಡಿ ದಾನ ಧರ್ಮದ ವಿಷಯ ನಿಮಗೆ.